ನೋಡ್ರಿ, ಓತ ಓತ ಅಂತ ಕೇಳ್ತಿದ್ರಲ್ಲ, ಓತ ಎರಡು ಬಹಳ ಚೆನ್ನಾಗಿದಾವೆ. ಓತ ಸಿರಾ ಮಾರ್ಕೆಟ್ ಪ್ರತಿ ಮಂಗಳವಾರ ಓತ. ನೋಡೋಣ, ರೇಟ್ ಕೇಳೋಣ. ಎರಡು ಓತಾನೆ, ಎರಡು ಸೇಮ್ ಇದಾವೆ, ಸೇಮ್ ಸೈಜು ಸೇಮ್ ಹೈಟ್ ಇದಾವೆ. ಅಣ್ಣ, ಏನ್ ರೇಟ್ ಅಣ್ಣ ಓತ?
ಮುರಿಬೇಕು ನಿಂತುನಾಗ.
ಜೊತೆ ಜೊತೆ ಅರವತ್ತೊಂದ್ ಸಾವಿರ ನೋಡ್ರಿ. ಅಣ್ಣರ ಜೊತೆ ಅರವತ್ತೊಂದ್ ಸಾವಿರ ಹೇಳ್ತಿದಾರೆ ಓತ. ಅರವತ್ತೊಂದ್ ಸಾವಿರ ರೂಪಾಯಿ ಜೊತೆ ಓತ. ಚೆನ್ನಾಗಿದೆ ಓತ. ಅಣ್ಣ, ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ಲಾಸ್ಟ್ ಐವತ್ತೆಂಟು ಕೊಡೋಣ.
ನೋಡಿ, ಲಾಸ್ಟ್ ಐವತ್ತೆಂಟು ಸಾವಿರ ರೂಪಾಯಿ ಮಾಡ್ಕೊಡ್ತಾರೆ. ಓತ ಚೆನ್ನಾಗಿದಾವೆ ನೋಡಿ. ಸಿರಾ ಮಾರ್ಕೆಟ್ನಾಗ ಓತ ಮೇಕೆ ಒಳ್ಳೊಳ್ಳೆ ಬರ್ತಾವೆ ನೋಡಿ. ಮೇಕೆ ಮರಿಗಳು, ಮೇಕೆ ಮರಿಗಳು. ನಿಮ್ಮವಣ್ಣ ಏನ್ ರೇಟ್ ಅಣ್ಣ ನಿಮ್ಮವು? ಹಾ, ಎರಡು ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡಿ.